ಆತ್ಮೀಯರೇ, ಎಲ್ಲರಿಗೂ ಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಭಾಗಲಬ್ಧ ಸಂಖ್ಯೆ ಸಂಬಂಧಪಟ್ಟಂಥ ಅಧ್ಯಾಯದಲ್ಲಿರ್ತಕ್ಕಂಥ ಪ್ರಶ್ನೆಗಳನ್ನು ನಾವು ನೋಡೋಣ. ಇಲ್ಲಿ ನೋಡ್ರಿ, ರೂಟ್ ಟು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಇದೆ. ಇದಕ್ಕೆ ಪರಿಹಾರ ನೋಡೋಣ. ಪರಿಹಾರ ಇಲ್ಲಿ ನಾವು ರೂಟ್ ಟು ಒಂದು ಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸಿ ಅಂತ ಇದೆ. ನಾವೇನು ಮಾಡ್ತೀನಿ, ಇದನ್ನು root two is equal to P by Q ಒಂದು ಒಂದು ಭಾಗಲಬ್ಧ ಸಂಖ್ಯೆಯಾಗಿರಲಿ. ಇಲ್ಲಿ ನಾವೇನು ಮಾಡಬೇಕಾಗೈತಿ, ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸಬೇಕಾಗೈತಿ. ಸೊ ನಾವು ರೂಟು ಅನ್ನೋದನ್ನು ಭಾಗಲಬ್ಧ ಸಂಖ್ಯೆ ಅಂತ ಅಜಂಪ್ಷನ್ ಮಾಡ್ಕೊಳ್ಳೋಣ. ಇಲ್ಲಿ ಭಾಗಲಬ್ಧ ಸಂಖ್ಯೆಗಳಂತಂದರೆ ಏನು, ಪಿ ಬೈ ಕ್ಯೂ ರೂಪದಲ್ಲಿರಬೇಕು, ಮತ್ತು ಅಂದ್ರೇನು ಅಂಶ ಮತ್ತು ಛೇದದ ರೂಪದಲ್ಲಿರಬೇಕು. ಅದಲ್ಲದೆ ಏನು, ಒಂದು ಸಂಖ್ಯೆಯು ಭಿನ್ನರಾಶಿ ರೂಪದಲ್ಲಿ ಪಿ ಬೈ ಕ್ಯೂದಲ್ಲಿ ಇರುತ್ತೆ, ಹೌದಾ? ಇಲ್ಲಿ ನೆಕ್ಸ್ಟ್ ನೋಡ್ರಿ, ಇಲ್ಲಿ ಪಿ ಮತ್ತು ಕ್ಯೂಗಳು ಪೂರ್ಣಾಂಕಗಳು. Q do not is equal to zero. ಇದು ಛೇದ ಏನಿದೆ ಜೀರೋಗೆ ಸಮನಾಗಿ ಇರಬಾರ್ದು, ಅವಾಗ ಮಾತ್ರ ಇದು ಭಾಗಲಬ್ಧ ಸಂಖ್ಯೆಯಾಗುತ್ತದೆ. ಅಂಶ ಮತ್ತು ಛೇದದ ರೂಪದಲ್ಲಿರಬೇಕು ಮತ್ತು ಛೇದವು ಸೊನ್ನೆಯಾಗಿರಬಾರದು. ನೋಡ್ರಿ, ಇಲ್ಲಿ ಪಿ ಮತ್ತು ಕ್ಯೂ ಪೂರ್ಣಾಂಕಗಳು, ಅದು ಧನ ಪೂರ್ಣಾಂಕ ಆಗಿರಬಹುದು ಅಥವಾ ಋಣ ಪೂರ್ಣಾಂಕ ಆಗಿರಬಹುದು, ಎರಡು ಪೂರ್ಣಾಂಕಗಳು, ಹೌದಾ? ನಾನೇನು ಹೇಳಿದೆ, ಛೇದ ಸೊನ್ನೆಯಾಗಿರಬಾರ್ದು. Q do not is equal to zero. P Q ಸಹ ಅವಿಭಾಜ್ಯ ಆಗಿರಲಿ. ಪಿ ಮತ್ತು ಕ್ಯೂ ಸಹ ಅವಿಭಾಜ್ಯವಾಗಿರಲಿ, ಸಹ ಅವಿಭಾಜ್ಯಗಳು.
ಆಗಿರಲಿ. ಇಲ್ಲಿ ಸಹ ಅವಿಭಾಜ್ಯ ಅಂತಂದರೆ ಏನು? ಎರಡು ಬೆಲೆಗಳ ಅಪವರ್ತನಗಳಲ್ಲಿ ಕೇವಲ ಒಂದು ಮಾತ್ರ ಅಪವರ್ತನವಾಗಿರುತ್ತದೆ. ಹೌದಾ? ಸಹ ಅವಿಭಾಜ್ಯಗಳಂದ್ರೇನ? ಎರಡು ಬೆಲೆಗಳ ಅಪವರ್ತನಗಳಲ್ಲಿ ಕೇವಲ ಒಂದು ಬೆಲೆ ಮಾತ್ರ ಅಪವರ್ತನದಲ್ಲಿರುತ್ತದೆ. ಈಗ ನೋಡ್ರಿ, ನಾನು ಇದನ್ನೇ ಅಜಂಪ್ಷನ್ ಮಾಡ್ಕೊಂಡಿದ್ದೀನಿ. Root two is equal to P by Q ಒಂದು ಭಾಗಲಬ್ಧ ಸಂಖ್ಯೆ ಅಂತ ಅಜಂಪ್ಷನ್ ಮಾಡ್ಕೊಂಡಿದ್ದೀನಿ. ಹೌದಾ? ನಾನೇನು ಮಾಡ್ತೀನಿ, ಕ್ಯೂವನ್ನು ಲೆಫ್ಟಿಂದ ರೈಟಿಂದ ಲೆಫ್ಟಿಗೆ ಕಳಿಸ್ತೀನಿ. ಇಲ್ಲೇನಿದೆ? ಡಿವಿಷನ್ ಇದೆ. ಇಲ್ಲೇನಾಗುತ್ತೆ? ಇಂಟು ಆಗುತ್ತೆ. Q root two is equal to P. ಈಗ ನಾನು ಏನು ಮಾಡ್ತೀನಿ, ಇದನ್ನು ಎರಡೂ ಕಡೆ ವರ್ಗ ಮಾಡ್ತೀನಿ. Q root two square is equal to P square. ಇದು ನನ್ನ ಇಕ್ವೇಷನ್ ಒನ್ ಅಂತ ತಗೋತೀನಿ. ಇದನ್ನ ನಾನು ಏನು ಮಾಡ್ತೀನಿ, ಇವಾಗ ಬ್ರಿಕೆಟನ್ನು ಸಿಂಪ್ಲಿಫೈ ಮಾಡ್ಕೊತೀನಿ. Q square root two square is equal to two, two ಅನ್ನು ಇಲ್ಲಿ ಬರ್ಕೊತೀನಿ, is equal to P square. ಕರೆಕ್ಟಾ? ಪಿ ಸ್ಕ್ವೇರ್ ಅನ್ನು ಇಲ್ಲಿ ಏನು ಮಾಡುತ್ತೆ, ಇದು ಟೂ ಭಾಗಿಸುತ್ತದೆ. ಹೌದಾ? ಇಲ್ಲಿ ನೋಡ್ರಿ, ಇಲ್ಲಿ ಇಂಟು ಇದೆ, ಇಲ್ಲಿ ಡಿವಿಷನ್ ಇದೆ, ಅಂದರೆ ಭಾಗಿಸುತ್ತದೆ. ಟು ಪಿ ಸ್ಕ್ವೇರನ್ನು ಏನು ಮಾಡ್ತತಿಲ್ಲ, ಎರಡು ಭಾಗಿಸುತ್ತದೆ ಭಾಗಿಸುತ್ತದೆ ಮತ್ತು ಪಿ ಅನ್ನು ಭಾಗಿಸುತ್ತದೆ. ಇಲ್ಲಿ ಪಿ ಸ್ಕ್ವೇರ್ ಅನ್ನೋದೇನ ವರ್ಗ ಸಂಖ್ಯೆ. ವರ್ಗ ಸಂಖ್ಯೆಯನ್ನು ಭಾಗಿಸುತ್ತದೆ ಅಂದರೆ ವರ್ಗಮೂಲವನ್ನು ಸಹಿ ಸಹಿತ ಅದು ಭಾಗಿಸುತ್ತದೆ. ಹೌದಾ? ಆದ ಕಾರಣ ಪಿ ಸ್ಕ್ವೇರನ್ನು ಟು ಭಾಗಿಸುತ್ತದೆ ಮತ್ತು ಪಿಯನ್ನು ಭಾಗಿಸುತ್ತದೆ. ಇಲ್ಲಿ ನೋಡ್ರಿ, ಇಷ್ಟ ಆಯಿತಾ? ನಾನೇನು ಮಾಡ್ತೀನಿ, ಇಲ್ಲಿ P is equal to P is equal to two M ಅನ್ನು ಬರ್ಕೊತೀನಿ. ಹೌದಾ? ಯಾಕೆಂದರೆ ಎರಡು ಭಾಗಿಸುತ್ತದೆ, ಟು ಎಮ್ ಅಂತ ನಾನು ಬರ್ಕೊತೀನಿ. ಬರೆಯಬಹುದು ಎಂದು ಬರೆಯಬಹುದು.
ಎಂದು ಬರೆಯಬಹುದು. ಕರೆಕ್ಟಾ? ಎಂ ಒಂದು ಪೂರ್ಣಾಂಕವಾಗಿದೆ. ಇಲ್ಲಿ ಎಂ ಅನ್ನೋದೇನಾಗಿದೆ? ಒಂದು ಪೂರ್ಣಾಂಕವಾಗಿರುತ್ತದೆ. ಎಂ ಒಂದು ಪೂರ್ಣಾಂಕವಾಗಿದೆ. ಇಲ್ಲಿ ನೋಡ್ರಿ, ಇಕ್ವೇಷನ್ ಒನ್ನಲ್ಲಿ ಪಿ ವ್ಯಾಲ್ಯೂವನ್ನು ನಾನು ಏನು ಮಾಡ್ತೀನಿ? ಪುಟ್ ಮಾಡ್ತೀನಿ. ಎಲ್ಲಿದೆ ಇಕ್ವೇಷನ್ ಒನ್? ಹೌದಾ? ಇದೆಲ್ಲ ಇದಕ್ಕೆ ತೊಗೊಂಡ್ಬಿಡ್ರಿ ಇಕ್ವೇಷನ್ ಒನ್. ಹ್ಞೂ ಇಕ್ವೇಷನ್ ಒನ್. ಈ ಇಕ್ವೇಷನ್ ಒನ್ನಕ್ಕೆ ಏನು ಮಾಡ್ತೀನಿ ನಾನು? ಇಕ್ವೇಷನ್ ಒನ್ನಕ್ಕೆ ಪಿ ವ್ಯಾಲ್ಯೂನ ಪುಟ್ ಮಾಡ್ತೀನಿ. ಅವಾಗ ಏನಾಗುತ್ತೆ? Two Q square is equal to P ವ್ಯಾಲ್ಯೂದಾಗ two ಎಮ್ಮನ್ನು ಹಾಕ್ತೀನಿ, ಸ್ಕ್ವೇರ್ ಮಾಡ್ತೀನಿ. ಹೌದಾ? Two Q square is equal to two square is equal to four M square. ಇದು ಲೆಫ್ಟ್ ಟು ರೈಟ್ ಹೋದರೆ ಡಿವಿಷನ್ ಆಗುತ್ತೆ. Two one za two two za Q square is equal to two M square. ಇಲ್ಲಿ ನೋಡ್ರಿ, ಟು ಕ್ಯೂ ಸ್ಕ್ವೇರನ್ನು ಭಾಗಿಸುತ್ತದೆ ಮತ್ತು ಕ್ಯೂವನ್ನು ಭಾಗಿಸುತ್ತದೆ. ಇಲ್ಲಿ ಮಲ್ಟಿಪ್ಲಿಕೇಶನ್ ಐತಿ, ಇಲ್ಲಿ ಈ ಕಡೆ ಬಂದರೆ ಏನಾಗುತ್ತೆ? ಡಿವಿಷನ್ ಆಗುತ್ತೆ. ಸೊ ಆದ್ದರಿಂದ ಟು ಏನು ಮಾಡುತ್ತೆ? ಕ್ಯೂ ಸ್ಕ್ವೇರನ್ನು ಭಾಗಿಸುತ್ತದೆ. ಕ್ಯೂ ಸ್ಕ್ವೇರ್ ಅನ್ನು ಎರಡು ಭಾಗಿಸುತ್ತದೆ ಮತ್ತು ಕ್ಯೂವನ್ನು ಭಾಗಿಸುತ್ತದೆ. ವರ್ಗ ಸಂಖ್ಯೆಯನ್ನು ಭಾಗಿಸುತ್ತದೆ ಅಂದರೆ ಆ ಸಂಖ್ಯೆ ಏನಾಗುತ್ತೆ? ವರ್ಗ ಮೂಲವನ್ನು ಸಹಿತ ಭಾಗಿಸುತ್ತದೆ. ಕ್ಯೂ ಸ್ಕ್ವೇರ್ ಅನ್ನೋದು ವರ್ಗ ಸಂಖ್ಯೆ ಆದರೆ ಕ್ಯೂ ಅನ್ನೋದು ವರ್ಗಮೂಲ. ಸೊ ಆದ್ದರಿಂದ ಕ್ಯೂ ಸ್ಕ್ವೇರನ್ನು ಎರಡರಿಂದ ಭಾಗಿಸುತ್ತದೆ ಮತ್ತು ಕ್ಯೂವನ್ನು ಭಾಗಿಸುತ್ತದೆ. ಇಲ್ಲಿ ನೋಡ್ರಿ, ಪಿ ಮತ್ತು ಕ್ಯೂಗಳು ಸಹ ಅವಿಭಾಜ್ಯಗಳು. ಪಿ ಮತ್ತು ಕ್ಯೂಗಳು ಸಹ ಅವಿಭಾಜ್ಯಗಳು ಎಂಬ ಸತ್ಯ ಸಂಗತಿ ಸತ್ಯ ಸಂಗತಿಗೆ ಸತ್ಯ ಸಂಗತಿಗೆ ಸತ್ಯ ಸಂಗತಿಗೆ ವಿರುದ್ಧವಾಗಿದೆ. ಸಹ ಅವಿಭಾಜ್ಯಗಳಂತಂದರೆ ಏನಂತ ಹೇಳಿದೆ ನಾನು? ಎರಡು ಬೆಲೆಗಳ ಅಪವರ್ತನಗಳಲ್ಲಿ ಕೇವಲ ಒಂದು ಮಾತ್ರ ಅಪವರ್ತನವಾಗಿರುತ್ತದೆ. ಬಟ್ ಇಲ್ಲೇನು ಎರಡು ಅನ್ನೋದು ಕ್ಯೂ ಸ್ಕ್ವೇರನ್ನು ಕ್ಯೂ ಅನ್ನು ಕ್ಯೂ ಅನ್ನು ಭಾಗಿಸುತ್ತದೆ ಮತ್ತು ಪಿಯನ್ನು ಭಾಗಿಸುತ್ತದೆ. ಹಾಗಾಗಿ ನಾವೇನು ಅಜಂಪ್ಷನ್ ಮಾಡ್ಕೊಂಡಿದ್ವಿ ಅಲ್ಲ, ರೂಟ್ ಟು ಅನ್ನೋದು ಭಾಗಲಬ್ಧ ಸಂಖ್ಯೆ ಅನ್ನೋದು, ಅದು ಇಲ್ಲಿ ಸತ್ಯಕ್ಕೆ ವಿರುದ್ಧವಾಗಿದೆ. ಸೊ ರೂಟ್ ಟು ಒಂದು ಭಾಗಲಬ್ಧ ಸಂಖ್ಯೆ ಎಂಬ ನಮ್ಮ ಊಹೆ ತಪ್ಪಾಗಿದೆ. ರೂಟ್ ಟು ಒಂದು ಭಾಗಲಬ್ಧ ಸಂಖ್ಯೆ ಎಂಬ ನಮ್ಮ ಊಹೆ ತಪ್ಪಾಗಿದೆ. ರೂಟ್ ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ. ರೂಟು ಒಂದು ಅಭಾಗಲಬ್ಧ ಸಂಖ್ಯೆ, ಹೌದಾ? ಇಲ್ಲಿ ನೋಡ್ರಿ, ಇದೇ ರೀತಿ root two, root three, root five ಇವು ಇಂಪಾರ್ಟೆಂಟ್. ಇವು ಮೂರಲ್ಲಿ ಮೋಸ್ಟ್ ಪ್ರೊಬ್ಯಾಬಲಿ ಒಂದನ್ನು ನಿಮಗೆ ಎರಡು ಅಂಕಗಳಿಗೆ ಅಥವಾ ಮೂರು ಅಂಕಗಳಿಗೆ ಕೇಳೇ ಕೇಳ್ತಾರೆ. ಈಗ ನಾವು ರೂಟ್ ಟು ಅನ್ನು ನೋಡಿದ್ದೀವಿ. ಅದೇ ರೀತಿ ರೂಟ್ ತ್ರೀ ಮತ್ತು ಫೈವನ್ನು ನೋಡೋಣ. ಇಲ್ಲಿ ನೋಡ್ರಿ, ರೂಟ್ ಫೈವ್ ಒಂದು ಅವಿಭಾಜ್ಯ ಸಂಖ್ಯೆ ಎಂದು ಸಾಧಿಸಿ ಅಂತಿದೆ. ಸೊ ನಾವು ಪರಿಹಾರ ನೋಡೋಣ ಅದಕ್ಕೆ. Root five is equal to P by Q ಒಂದು ಭಾಗಲಬ್ಧ ಸಂಖ್ಯೆಯಾಗಿರಲಿ, ಹೌದಾ? ಆವಾಗಲೇ ಮಾಡಿದ್ವಿ. ಅದೇ ರೀತಿ ಪಿ ಬೈ ಕ್ಯೂ ಅಂಶ ಮತ್ತು ಛೇದದಲ್ಲಿ ರೂಪದಲ್ಲಿ ಬರ್ತದನ್ನು ನಾವೇನಂತೀವಿ? ಭಾಗಲಬ್ಧ ಸಂಖ್ಯೆ ಅಂತೀವಿ. ಅಭಾಗಲಬ್ಧ ಸಂಖ್ಯೆ ಅಂದರೆ ಪಿ ಬೈ ಕ್ಯೂ ರೂಪದಲ್ಲಿ ಬರೆಯಲು ಸಾಧ್ಯವಾಗದ ಸಂಖ್ಯೆಗಳನ್ನು ನಾವು ಅಭಾಗಲಬ್ಧ ಸಂಖ್ಯೆಗಳಂತ ಕರಿತೀವಿ. ಸೊ ಇಲ್ಲಿ ಪಿ ಕ್ಯೂಗಳು ಎರಡು ಪೂರ್ಣಾಂಕವು ಧನ ಪೂರ್ಣಾಂಕ ಆಗಿರಬಹುದು ಅಥವಾ ಋಣ ಪೂರ್ಣಾಂಕವಾಗಿರಬಹುದು, ಮತ್ತು ಕ್ಯೂ ಅಥವಾ ಛೇದ ಏನಿದೆ ಅದು ಜೀರೋಗೆ ಸಮನಾಗಿರಬಾರದು. Q do not is equal to zero.
ಪಿ ಮತ್ತು ಕ್ಯೂಗಳು ಸಹ ಅವಿಭಾಜ್ಯಗಳು ಆಗಿರಲಿ. ಹೌದಾ? ಇಲ್ಲಿ ನೋಡ್ರಿ, ನಾನೇನು ಮಾಡಿದ್ದೀನಿ, ರೂಟ್ ಫೈವ್ ಒಂದು ಭಾಗಲಬ್ಧ ಸಂಖ್ಯೆ ಅಂತ ಅಜುಂಪ್ಷನ್ ಮಾಡ್ಕೊಂಡಿದ್ದೀನಿ ಅಜುಂಪ್ಷನ್ ಮಾಡ್ಕೊಂಡಿದ್ದೀನಿ ಹೌದಾ? ಈಗೇನು ಮಾಡ್ತೀನಿ ನಾನು, ಕ್ಯೂವನ್ನು ಈ ಕಡೆ ತೊಗೊತೀನಿ, ರೈಟ್ ಟು ಲೆಫ್ಟ್ ತೊಗೊತೀನಿ. ಇಲ್ಲಿ ಡಿವಿಷನ್ ಇದೆ, ಇಲ್ಲಿ ಇಂಟು ಆಗುತ್ತೆ. ಹೌದಾ? Q into root five is equal to P. ನಾನು ಏನು ಮಾಡ್ತೀನಿ, ಎರಡೂ ಕಡೆ ವರ್ಗ ಮಾಡ್ತೀನಿ. ರೈಟ್ ಆ್ಯಂಡ್ ಲೆಫ್ಟ್ ಸೈಡ್ ಎರಡೂ ಕಡೆ ವರ್ಗವನ್ನು ಮಾಡ್ತೀನಿ. ಎರಡೂ ಕಡೆ ವರ್ಗ ಮಾಡಿದಾಗ Q root five bracket complete square is equal to P square. ಹೌದಾ? ಇಲ್ಲಿ ನೋಡ್ರಿ, ಇದು ಬ್ರಿಕೆಟನ್ನು ಸಿಂಪ್ಲಿಫೈ ಮಾಡಿದಾಗ five Q square is equal to P square ಆಗುತ್ತೆ. ಇದಕ್ಕೆ ಇಕ್ವೇಷನ್ ಒನ್ ಅಂತ ಕೊಡ್ತೀನಿ. ಇಲ್ಲಿ ನೋಡ್ರಿ, ಪಿ ಸ್ಕ್ವೇರನ್ನು ಫೈವ್ ಭಾಗಿಸುತ್ತದೆ ಮತ್ತು ಫೈವನ್ನು ಕೂಡ ಭಾಗಿಸುತ್ತದೆ. ಯಾಕೆ ಹೇಳ್ರಿ, ಇಲ್ಲಿ ಇಂಟು ಇದೆ, ಈ ಕಡೆ ಹೋದರೆ ಡಿವಿಷನ್ ಇದೆ. ಸೊ ಡಿವಿಷನ್ ಅಂತ ಅಂದ್ರೆ ಭಾಗಿಸುತ್ತದೆ. ಐದು ಪಿ ಸ್ಕ್ವೇರನ್ನು ಭಾಗಿಸುತ್ತದೆ. ಇದು ವರ್ಗ ಸಂಖ್ಯೆ, ಪಿ ಪಿ ಸ್ಕ್ವೇರು ವರ್ಗ ಸಂಖ್ಯೆ. ವರ್ಗ ಸಂಖ್ಯೆಯನ್ನು ಭಾಗಿಸುತ್ತದೆ ಅಂತಂದ್ರೆ ವರ್ಗಮೂಲವನ್ನು ಸಹಿತ ಭಾಗಿಸಬೇಕು. ವರ್ಗಮೂಲ ಯಾವುದು? ಪಿ. ಪಿ ಸ್ಕ್ವೇರನ್ನು ಐದು ಭಾಗಿಸುತ್ತದೆ ಮತ್ತು ಪಿಯನ್ನು ಕೂಡ ಭಾಗಿಸುತ್ತದೆ. ಆಯಿತಾ? ಇಲ್ಲಿ ನೋಡ್ರಿ, ನಾನು ಏನು ಮಾಡ್ತೀನಿ, P is equal to five M ಅಂತ ತೊಗೊತೀನಿ. ಹೌದಾ? ರೂಟ್ ಫೈವ್ ಇದೆಯಲ್ಲ, ಅಥವಾ ಫೈವ್ ರೂಟ್ ಫೈವ್ ಇರೋದ್ರಿಂದ ಫೈವ್ ಎಮ್ ಅಂತ ತಗೋತೀನಿ ಎಂದು ಬರೆಯಬಹುದು. ಎಮ್ ಒಂದು ಪೂರ್ಣಾಂಕವಾಗಿದೆ. ಫೈವ್ ಕ್ಯೂ ಸ್ಕ್ವೇರ್, ಈ P is equal to five M ಅನ್ನುವಂಥ ವ್ಯಾಲ್ಯೂವನ್ನು ನಾನು ಇಕ್ವೇಷನ್ ಒಂದರಿಂದ ಒಂದರಲ್ಲಿ ಫಿಲ್ ಮಾಡ್ತೀನಿ. ಸಮೀಕರಣ ಸಮೀಕರಣ ಒಂದರಿಂದ. ಹೌದಾ? ಇಲ್ಲಿ ಒಂದೈತಲ್ಲ ಸಮೀಕರಣ, ಆ ಸಮೀಕರಣ ಪಿ ವ್ಯಾಲ್ಯೂವನ್ನು ಫೈವ್ ಎಮ್ ಅಂತ ಪುಟ್ ಮಾಡ್ತೀನಿ. Five Q square is equal to five M bracket square. ಇಲ್ಲಿ ನೋಡ್ರಿ, five Q square is equal to five square ಅಂದ್ರೆ ಟ್ವೆಂಟಿ ಫೈವ್ ಎಮ್ ಸ್ಕ್ವೇರ್. ಈಗ ಏನು ಮಾಡ್ತೀನಿ, ಫೈವನ್ನು ಈ ಕಡೆ ಕಳಿಸ್ತೀನಿ, ಡಿವಿಷನ್ ಆಗುತ್ತೆ. Five one za five five za Q square is equal to five M square. ಹೌದಾ? Q square is equal to five. ಇಲ್ಲಿ ಏನಾಗುತ್ತೆ, ಫೈವ್ ಅನ್ನೋದನ್ನು ಅನ್ನೋದು ಕ್ಯೂವನ್ನು ಭಾಗಿಸುತ್ತದೆ, ಕ್ಯೂ ಸ್ಕ್ವೇರನ್ನು ಭಾಗಿಸುತ್ತದೆ ಮತ್ತು ಕ್ಯೂವನ್ನು ಭಾಗಿಸುತ್ತದೆ. ಹೌದಾ? ಇಲ್ಲಿ ಇಂಟು ಇದೆ, ಇಲ್ಲಿ ಡಿವಿಷನ್ ಆಗುತ್ತೆ. ಕ್ಯೂ ಸ್ಕ್ವೇರನ್ನು ಫೈವ್ ಭಾಗಿಸುತ್ತದೆ ಮತ್ತು ಕ್ಯೂವನ್ನು ಭಾಗಿಸುತ್ತದೆ. ಸೊ ನಾವೇನು ಅಜಂಪ್ಷನ್ ಮಾಡ್ಕೊಂಡಿದ್ದೀವಿ ಅಲ್ಲ, ಪಿ ಮತ್ತು ಕ್ಯೂಗಳು ಸಹ ಅಪವರ್ತ್ಯಗಳು, ಇದು ಸತ್ಯ ಸಂಗತಿಗೆ ವಿರುದ್ಧವಾಗಿದೆ.
ರೂಟ್ ಫೈವ್ ಒಂದು ಅಭಾಗಲಬ್ಧ ಸಂಖ್ಯೆ ಎಂಬ ನಮ್ಮ ಊಹೆ ತಪ್ಪಾಗಿದೆ. ಸೊ ರೂಟ್ ಫೈವ್ ಏನಿದು ಅಭಾಗಲಬ್ಧ ಸಂಖ್ಯೆ. ಸೊ ಭಾಗಲಬ್ಧ ಸಂಖ್ಯೆ ಅಲ್ಲ, ಅಭಾಗಲಬ್ಧ ಸಂಖ್ಯೆ. ಅದೇ ರೀತಿ ನಾವು ಇನ್ನೊಂದು ನೋಡೋಣ, ರೂಟ್ ತ್ರೀ. ಇಲ್ಲಿ ನೋಡ್ರಿ, ರೂಟ್ ತ್ರೀ ಒಂದು ಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತಂದಾರೆ. ಪರಿಹಾರ root three is equal to P P divided by Q. ಒಂದು ಭಾಗಲಬ್ಧ ಸಂಖ್ಯೆ ಅಂತ ಅಜಂಪ್ಷನ್ ಮಾಡ್ಕೊಳ್ಳೋಣ, ಭಾಗಲಬ್ಧ ಸಂಖ್ಯೆ ರೂಪದಲ್ಲಿ ಬರ್ಕೊಳ್ಳೋಣ. ಭಾಗಲಬ್ಧ ಸಂಖ್ಯೆ ಅಂತಂದರೆ ಏನಂತ ಹೇಳಿದೆ, ಅಂಶ ಮತ್ತು ಛೇದದ ರೂಪದಲ್ಲಿರಬೇಕು, ಛೇದವು ಜೀರೋಗೆ ಸಮನಾಗಿರಬಾರದು ಮತ್ತು ಸಹ ಅವಿಭಾಜ್ಯಗಳಾಗಿರಬೇಕು. ಪಿ ಮತ್ತು ಕ್ಯೂಗಳು ಸಹ ಅವಿಭಾಜ್ಯಗಳಾಗಿರಬೇಕು. ಸಹ ಅವಿಭಾಜ್ಯ ಅಂತಂದರೆ ಏನು ಹೇಳಿ, ಎರಡು ಬೆಲೆಗಳ ಅಪವರ್ತಗಳಲ್ಲಿ ಕೇವಲ ಒಂದು ಮಾತ್ರ ಅಪವರ್ತನವಾಗಿರಬೇಕು, ಆಗಿರುತ್ತೆ, ಅಪವರ್ತನವಾಗಿರುತ್ತದೆ. ಈಗ ಏನು ಮಾಡ್ತೀನಿ ನಾನು, ಈ ಕ್ಯೂವನ್ನು ಎಡಗಡೆಯಿಂದ ಬಲಗಡೆಯಿಂದ ಎಡಗಡೆ ಒಯ್ತೀನಿ. ಇಲ್ಲಿ ಡಿವಿಷನ್ ಇದೆ, ಇಲ್ಲಿ ಏನಾಗುತ್ತೆ, ಇಂಟು ಆಗುತ್ತೆ. So Q root three is equal to P. ಎರಡೂ ವರ್ಗ ಮಾಡಿದಾಗ ಎರಡೂ ಕಡೆ ಬಲಗಡೆ ಮತ್ತು ಎರಡೂ ಎಡಗಡೆ ಎರಡೂ ಕಡೆ ವರ್ಗ ಮಾಡಿದಾಗ ಏನಾಗುತ್ತೆ, three Q square is equal to three P square ಆಗುತ್ತೆ. ಇದಕ್ಕೆ ನಾನು ಇಕ್ವೇಷನ್ ಒನ್ ಅಂತ ಕೊಡ್ತೀನಿ. ಸೊ ಇಲ್ಲಿ ನೋಡ್ರಿ, ತ್ರೀ ಅನ್ನೋದು ಪಿ ಸ್ಕ್ವೇರನ್ನು ಏನು ಮಾಡುತ್ತೆ, ಭಾಗಿಸುತ್ತದೆ. ಅದೇ ರೀತಿ ಪಿಯನ್ನು ಭಾಗಿಸುತ್ತದೆ. ಹೌದಾ? ವರ್ಗಮೂಲ, ವರ್ಗ ಸಂಖ್ಯೆ ಮತ್ತು ವರ್ಗಮೂಲ. ವರ್ಗ ಸಂಖ್ಯೆಯನ್ನು ಭಾಗಿಸುತ್ತದೆ ಅಂದರೆ ಆ ಸಂಖ್ಯೆ ವರ್ಗಮೂಲವನ್ನು ಸಹಿತ ಭಾಗಿಸುತ್ತದೆ. ಈಗೇನು ಮಾಡೋಣ, ಪಿಯನ್ನು P is equal to three M ಅಂತ ತೊಗೊತೀನಿ ನಾನು. ಹೌದಾ? ತ್ರೀ ಎಮ್ ಅಂತ ಎಂದು ಬರೆಯಬಹುದು. ಎಮ್ ಒಂದು ಪೂರ್ಣಾಂಕವಾಗಿದೆ. ಇಕ್ವೇಷನ್ ಒಂದು, ಸಮೀಕರಣ ಒಂದರಲ್ಲಿ ತ್ರೀ ಪಿ ವ್ಯಾಲ್ಯೂವನ್ನು ನಾನು ಪುಟ್ ಮಾಡ್ತೀನಿ. Three Q square is equal to bracket of P ಸ್ಪೇಸಲ್ಲಿ three ಎಮ್ಮನ್ನು ಹಾಕಿದ್ದೀನಿ, bracket complete square. Three three Q square nine M square ಇದನ್ನು ಬ್ರಿಕೆಟ್ ಬಿಡಿಸ್ಕೊತೀನಿ. ಈ ಕಡೆ ಡಿವಿಷನ್ ಆಗುತ್ತೆ, ತ್ರೀ ಒನ್ ಝ ತ್ರೀ ತ್ರೀ ಝ Q square is equal to three M square ಆಗುತ್ತೆ. ಸೊ ಇಲ್ಲಿ ನೋಡ್ರಿ, ತ್ರೀ ಕ್ಯೂ ಸ್ಕ್ವೇರನ್ನು ಭಾಗಿಸುತ್ತದೆ ಮತ್ತು ಕ್ಯೂವನ್ನು ಭಾಗಿಸುತ್ತದೆ. ಕ್ಯೂ ಸ್ಕ್ವೇರನ್ನು ತ್ರೀ ಭಾಗಿಸುತ್ತದೆ ಮತ್ತು ಕ್ಯೂವನ್ನು ಭಾಗಿಸುತ್ತದೆ. ಪಿ ಮತ್ತು ಕ್ಯೂಗಳು ಸಹ ಅವಿಭಾಜ್ಯಗಳು ಎಂಬ ಸತ್ಯ ಸಂಗತಿಗೆ ಇದು ವಿರುದ್ಧವಾಗಿದೆ.
Therefore root three ಒಂದು ಭಾಗಲಬ್ಧ ಸಂಖ್ಯೆ ಎಂಬ ನಮ್ಮ ಊಹೆ ತಪ್ಪಾಗಿದೆ. ಆದ್ದರಿಂದ ಇದೇನು ಅಭಾಗಲಬ್ಧ ಸಂಖ್ಯೆ. ಸೊ ಫ್ರೆಂಡ್ಸ್, ಇಲ್ಲಿ ಇಲ್ಲಿಯವರೆಗೂ ನಾವು root two, root three, root five ಈ ಮೂರು ಪ್ರಶ್ನೆಗಳನ್ನ ನಾವು ನೋಡ್ತೀವಿ. ಈ ಮೂರು ಭಾಳ ಇಂಪಾರ್ಟೆಂಟ್ ಕ್ವಶನ್ಸು. ಈ ಮೂರರಲ್ಲಿ ಒಂದು ಆಲ್ಮೋಸ್ಟ್ ಕೇಳೇ ಕೇಳ್ತಾರೆ. ಸೊ ಇದನ್ನು ನೀವು ಪದೇ ಪದೇ ಪ್ರಾಕ್ಟೀಸ್ ಮಾಡೋದ್ರಿಂದ ನೀವು ಪರ್ಫೆಕ್ಟ್ ಆಗ್ಬೋದು. ಸೊ ಈ ನಿಮಗೆ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ. So thank you.